Gone on to do a beautiful job. ನಮ್ಮ ಕನ್ನಡ ಇಂಡಸ್ಟ್ರಿನಲ್ಲಿ ಇಂಥ ಸಿನಿಮಾಗಳು ನಿಜವಾಗ್ಲೂ they need to come to light. What a great team effort. Ramesh Bhat sir, I'm a big fan. Was so good to see him on screen. All the actors as well. The girls were amazing. Special special shout out to Chandana. ಅವಳನ್ನ ಇಂಥ ಒಂದು ಪಾತ್ರ ಪ್ಲೇ ಮಾಡೋದನ್ನ ನೋಡೋಕ್ಕೆ ಮನ್ಸಿಗೆ ತುಂಬ ಖುಷಿ ಆಯಿತು. ಚಂದನ ಎಷ್ಟು ಒಳ್ಳೆ talented actress, to be playing a very different role like this, it was very nice to watch. All the very best to the entire team of Bhaava Theera Yaana. All the best, congratulations. May this film do wonders. Thank you.
Bhaava Theera Yaana ಸಿನಿಮಾದಲ್ಲಿ ಒಂದು ಡೈಲಾಗ್ ಬರುತ್ತೆ, ಕಲ್ಸಕ್ಕರೆನ ಹಾಲಿಗೆ ಹಾಕಿದಾಗ ಒಂದು ಅದು ಕರಗಿ ಸಿಹಿಯಾದ ರುಚಿ ಕೊಡುತ್ತೆ ಅಂತ. ಅದೇ ತರ ಈ ಸಿನಿಮಾ ನಮ್ಮ ಮನಸ್ಸಲ್ಲಿ ಕರಗಿ ಒಂದು ಸಿಹಿಯಾದ ಭಾವ ಕೊಡುತ್ತೆ. ಒಳ್ಳೆ ಒಳ್ಳೆ ಆಕ್ಟಿಂಗ್, ಒಳ್ಳೆ ಸಿನಿಮಾಟೋಗ್ರಫಿ, ಮ್ಯೂಸಿಕ್, ಮಯೂರ್ ಅಂಬೇಕಲ್ ಅವರ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ. ಸೊ ಒಂದಷ್ಟು ನಗು, ಒಂದಷ್ಟು ಕಣ್ಣೀರು, ಮತ್ತೆ ಥಿಯೇಟರ್ ಹೊರಗಡೆ ಬರ್ಬೇಕಿದ್ರೆ ಒಂದ್ ಸ್ವಲ್ಪ ಭಾರವಾದ ಮನಸ್ಸು. ಸೊ ತುಂಬಾ ಚೆನ್ನಾಗಿರೋ ಸಿನಿಮಾ, ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಸಿನಿಮಾ.
ಅದ್ಭುತವಾದಂಥ ಒಂದು ಮೂವಿನ ಮಾಡಿದ್ದಾರೆ. ಎಲ್ಲರೂ ಹೊಸಬ್ರು ಸೇರಿಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ಯೂರ್ ಲವ್ is eternal ಅಂತ ಹೇಳ್ತಾರೆ. ಅಂದರೆ ಶುದ್ಧ ಪ್ರೀತಿಗೆ ಸಾವಿಲ್ಲ ಅಂತ ಹೇಳ್ತಾರೆ. ಅದನ್ನು ಈ ಮೂವಿ ಮೂಲಕ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲ ಹೊಸ ಆರ್ಟಿಸ್ಟು, ಹಳಬ್ರೂ ಇದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ ಇರೋರು ಇದ್ದಾರೆ, ತುಂಬ ಹೊಸಬ್ರು ಇದ್ದಾರೆ. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಎಲ್ರಿಗೂ ಆಲ್ the best ಹೇಳ್ತೀನಿ. ಸೊ ಜನರು ಹೀಗೆ ಹೊಸ ಹೊಸಬ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಆರಾಧ್ಯ ಅಂತ. Bhaava Theera Yaana ಏನು ಟೈಟಲ್ ಇದೆ, ಸಿನಿಮಾ ನೋಡಿ ಬಂದಾದ್ಮೇಲೆ ನಾನು ಅಷ್ಟೇ ಭಾವುಕಳಾದೆ. ಸಿನಿಮಾನ ಬಂದು ನೋಡಿ, especially direction, camera work and music ಮತ್ತು ಲಿರಿಕ್ಸ್ ತುಂಬ ಮನಸ್ಸಿಗೆ ಇಡ್ಸೋ ಅಂಥ ಲಿರಿಕ್ಸ್ ಇದೆ. So I want you all to come and watch the cinema in theatres. Please watch.
ತುಂಬ ಎಕ್ಸಾಜುರೇಟ್ ಮಾಡೋಕ್ಕೆ ಹೋಗಲ್ಲ. Right now the emotion I am feeling, ಅದು ಎಕ್ಸ್ಪ್ಲೇನ್ ಮಾಡೋದಕ್ಕೂ ಆಗಲ್ಲ. Bhaava Theera Yaana ಹೆಸರು ಏನಿದೆಯೋ ಅದ್ರ ತಕ್ಕನಾಗೆ ಸ್ಟೋರಿ ಇದೆ. ಜಾಸ್ತಿ ಮಾತಾಡೋಕೆ ಹೋದರೆ ಮತ್ತೆ ಇಲ್ಲೂ ಹತ್ಬಿಡ್ತೀನಿ ಅಂದ್ಕೊಳ್ತೀನಿ. ಬ್ಯೂಟಿಫುಲ್ ಸ್ಟೋರಿ ಅನ್ನೋದಕ್ಕಿಂತ ಒಂದೊಳ್ಳೆ ಜರ್ನಿ. ಸೊ ಇಂಥ ಸಿನಿಮಾನ ಆ ಜರ್ನಿ ಜೊತೆಗೆ ಟ್ರಾವೆಲ್ ಮಾಡೋದನ್ನ ನೀವು ಯಾರೂ ಮಿಸ್ ಮಾಡ್ಕೋಬೇಡಿ. ಸಿನಿಮಾ ನೋಡಿ, ಥಿಯೇಟರಿಗೆ ಬನ್ನಿ. Thank you.
ರಿವ್ಯೂನ ನಾವು ಮುಂಚೆ ಇನ್ನೊಂದು ಸಿನಿಮಾಗೆ ಪ್ರೀಮಿಯರ್ಗೆ ಬಂದಿದ್ವಿ, ಕೂಳೆ ಮಾಡಿಕೊಂಡು ರಿವ್ಯೂ ಕೊಟ್ಟಿದ್ವಿ. ಬಟ್ ಈ ಸಿನಿಮಾ ನೋಡಿದ ಮೇಲೆ ತುಂಬ ಎಮೋಷನಲ್ ಆಗೋದೆ ನಾನು. ಈ ಸಿನಿಮಾ ಗೆಲ್ಲಬೇಕು, ಈ ಸಿನಿಮಾಗೆ ಎಲ್ಲ ಪೊಟೆನ್ಷಿಯಲ್ ಇದೆ.
ಆಕ್ಟರ್ಸ್ ಕೂಡ ಎಕ್ಸ್ಟ್ರೀಮ್ ಕ್ಲೋಸ್ ಅಪ್ ಅಲ್ಲಿ ಪರ್ಫಾರ್ಮ್ ಮಾಡೋದು ಅಷ್ಟು ಈಸಿ ಅಲ್ಲ. ಒಂದ್ ಹುಡುಕಿದ್ರು ಒಂದ್ ತಪ್ಪು ಸಿಗಲ್ಲ ಆಕ್ಟರ್ಸ್ ಇಂದ. ಮತ್ತೆ ಸಿನಿಮಾ ಮುಗಿದ ಮೇಲೆ ಎಲ್ಲ ಆಕ್ಟರ್ಸು ಬಂದು ಕೇಳ್ಕೊಂಡ್ರು, ನಮ್ಮ ಸಿನಿಮಾನ ಗೆಲ್ಸಿ ಜನಕ್ಕೆ ತಲುಪಿಸಿ ಅಂತ. ಕನ್ನಡ ಇಂಡಸ್ಟ್ರಿ ಪರಿಸ್ಥಿತಿ ಹೆಂಗಾಗ್ಬಿಟ್ಟಿದೆ ಅಂತಂದ್ರೆ, ಒಳ್ಳೆ ಕಾಂಟೆಂಟ್ನ ಜನಕ್ಕೆ ಕೊಟ್ಟರು ಜನ ಬರ್ತಿಲ್ಲ. ಮಿರಾಕಲ್ಲೇ ನಡಿಬೇಕು ಅಂತ ನಾವು ನಮ್ಮ ಪ್ರಮೋಷನ್ಸ್ ಅಲ್ಲಿ ಕೂಡ ಹೇಳ್ತಾ ಬಂದಿದೀವಿ. ಆ ಮಿರಾಕಲ್ ಯಾಕೆ ಈ ಮೂವಿಯಿಂದನೇ ಸ್ಟಾರ್ಟ್ ಆಗ್ಬಾರ್ದು? ದಯವಿಟ್ಟು ಜನ ಬಂದು ಈ ಸಿನಿಮಾನ ನೋಡಿ. ಹೆಂಗೆಂಗೋ ಹೇಳ್ಬೇಕು, ತುಂಬಾ ಮಾತಾಡ್ಬೇಕು ಅನ್ಕೊಂಡಿದ್ದೆ. ಈ ಸಿನಿಮಾ ನನ್ನನ್ನು ತುಂಬಾ ಭಾವುಕನಾಗಿ ಮಾಡ್ಬಿಟ್ಟಿದೆ. Bhaava Theera Yaana ಸಿನಿಮಾ ಗೆಲ್ಲಬೇಕು. ಈ ಸಿನಿಮಾ ನಿರ್ದೇಶಕನೇ ಈ ಸಿನಿಮಾ ಲೀಡ್ ರೋಲ್ ಮಾಡಿದಾರಂತೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಲ್ಲ ಆಕ್ಟರ್ಸು ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಟೆಕ್ನಿಕಲಿನೂ ತುಂಬಾ ಚೆನ್ನಾಗಿದೆ. ಈ ಸಿನಿಮಾನ ಬಂದು ನೋಡಿ. Thank you.
All the best ಹೇಳೋಣ ಒಂದ್ಸರಿ.
ಹಾ.
All the best Bhaava Theera Yaana. ಓಕೆನಾ?
ಹಾ.
3, 2, 1. All the best.
All the best Bhaava Theera Yaana.
Hi, cinema ತುಂಬಾ ಚೆನ್ನಾಗಿದೆ. ಆ ಟೈಟಲ್ ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ ಅಥವಾ ನೋಡಿದ್ರೆ ತುಂಬಾ ಇಮೋಷನ್ಸ್ ಜಾಸ್ತಿ ಆಗುತ್ತೆ. ಆಚೆ ಬಂದಾಗ ಕೂಡ ನಮ್ಮ ಭಾವನೆಗಳನ್ನ ಪ್ರೊವೋಕ್ ಮಾಡುವಂತ ವಿಷಯಗಳಿದೆ ಸಿನಿಮಾದಲ್ಲಿ. ಪ್ರತಿಯೊಬ್ರು ನೋಡ್ಬೇಕಾಗುವಂತ ಸಿನಿಮಾ ಇದು. ದಯವಿಟ್ಟು ಎಲ್ರು ಬಂದು ನೋಡಿ, ಇಂಥ ಸಿನಿಮಾನ ಮಿಸ್ ಮಾಡ್ಕೋಬೇಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಅಮೃತಾ ಮೂರ್ತಿ. ಸೊ ಮೂವಿ ಮುಗಿಯೋಷ್ಟರಲ್ಲಿ ನನ್ನ ಸುತ್ತಮುತ್ತ ಇರೋ ಎಲ್ರ ಕಣ್ಣಲ್ಲೂ ನೀರಿತ್ತು. ಒಬ್ರಿಗಿಂತ ಒಬ್ರು ತುಂಬಾನೇ ಪ್ರವೋಕ್ ಆಗಿದ್ರು, ಲೈಕ್ ಎಮೋಷನ್ಸ್. ತುಂಬಾನೇ ಚೆನ್ನಾಗಿದೆ ಮೂವಿ. ಸೊ ಎಲ್ಲರೂ ಬಂದು ನೋಡಿ ಅಂತ ಕೇಳ್ಕೊತೀವಿ. Feel good movie.
Love is a beautiful emotion ಅಂತ ಹೇಳ್ತಾರಲ್ಲ, ಸೊ ಒಬ್ರನ್ನ ಇಷ್ಟಪಟ್ಟಾಗ ಲೈಫ್ ಲಾಂಗ್ ಅವ್ರಿಗೋಸ್ಕರ ನಾವು ವೇಟ್ ಮಾಡ್ಬೋದು, ಎಷ್ಟು ಸ್ಯಾಕ್ರಿಫೈಸ್ ಮಾಡ್ಬೋದು ಅನ್ನೋದು ಈ ಮೂವಿಲಿ ತೋರಿಸಿದ್ದಾರೆ. I love the movie. Aarohi ಆಗಲಿ, ಹೀರೋ ಆಗಲಿ, ಕೋ ಆರ್ಟಿಸ್ಟ್ ಸಿತಾರಾ ಮ್ಯಾಮ್ ಆಗಲಿ, ಎಲ್ಲರೂ ತುಂಬ ಬ್ಯೂಟಿಫುಲ್ ಆಗಿ ಪರ್ಫಾರ್ಮ್ ಮಾಡಿದ್ದಾರೆ. ಆ್ಯಂಡ್ ಫ್ಯಾಮಿಲಿ ಕೂಡ ಬಂದು ಈ ಮೂವಿನ ನೋಡ್ಬೋದು. ದಯವಿಟ್ಟು ಭಾವತೀರ ಯಾನಾನ ಥಿಯೇಟರ್ಗೆ ಬಂದೇ ನೋಡಿ ಅಂತ ಕೇಳ್ಕೊತೀನಿ. Thank you so much.
Thank you.
Thank you.
Bhaava Theera Yaana cinema ನೋಡಿದ್ಮೇಲೆ ಕಾಡೋಕ್ಕೆ ಶುರುವಾಗುತ್ತೆ. ಈ ಸಿನಿಮಾ ಇವತ್ತಿನ ಯುವ ಪ್ರೇಮಿಗಳಿಗೂ ಜೀವಮಾನವನ್ನು ಕಳೆದ ಹಿರಿಯರಿಗೂ ಪ್ರತಿಯೊಬ್ಬರು ಅವರವರ ಅನಿಸಿಕೆಗಳನ್ನು ಹಂಚ್ಕೊಳ್ಳೋ ರೀತಿ ಇದೆ. ಭಾಳ ಒಳ್ಳೆಯ ಸಿನಿಮಾ ಉತ್ತಮವಾದ ಸಿನಿಮಾ. ನಿರ್ದೇಶಕರಿಬ್ಬರು ಬಹಳ ಚೆನ್ನಾಗಿ ಒಂದು ಚಿತ್ರಕಥೆಯನ್ನು ಮಾಡಿದ್ದಾರೆ. ಯಾವುದೇ ಒಂದು ಆಡಂಬರ ಅಬ್ಬರ ಇಲ್ಲದೆ ಭಾವನೆಗಳನ್ನು ಹಂಚ್ಕೊಳ್ಳೋದಕ್ಕೆ ಈ ಸಿನಿಮಾ ಮಾಡಿದ್ದಾರೆ. ಇಂಥ ಸಿನಿಮಾಗೆ ಪ್ರೋತ್ಸಾಹ ಬೇಕು. ಸಂಭಾಷಣೆ ತುಂಬ ಚೆನ್ನಾಗಿದೆ. ಬೇರೆ ಎಲ್ಲ ಚೆನ್ನಾಗಿಲ್ಲ ಅಂತಲ್ಲ, ಸಂಭಾಷಣೆ, ಹಾಡುಗಳು, ಎಲ್ಲ ಕಲಾವಿದರು ಶುದ್ಧವಾದ ಕನ್ನಡವನ್ನು ಮಾತಾಡಿದ್ದಾರೆ. ತುಂಬ ಚೆನ್ನಾಗಿದೆ. ಸಿನಿಮಾ ನೋಡಿ ಹೊರಗಡೆ ಬಂದಾಗ ಮನಸ್ಸು ಒಂದು ರೀತಿ ಭಾರವಾಗಿರುತ್ತೆ, ಮತ್ತೆ ಮತ್ತೆ ಮೆಲುಕು ಹಾಕುವಾಗಿದೆ. ಈ ಚಿತ್ರಕ್ಕೆ ಪ್ರೋತ್ಸಾಹ ಸಿಗಬೇಕು, ಕನ್ನಡ ಪ್ರೇಕ್ಷಕರು ಇದನ್ನು ಪ್ರೋತ್ಸಾಹಿಸಬೇಕು ಅಂತ ನನ್ನ ಅನಿಸಿಕೆ. Thank you.
Hi, ಎಲ್ರಿಗೂ ನಮಸ್ಕಾರ. ಈಗ ತಾನೇ Bhaava Theera Yaana ಸಿನಿಮಾ ನೋಡ್ಕೊಂಡು ಬಂದೆ. ಬಹಳ ಸೊಗಸಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಕಾರಣ ಏನು ಅಂದರೆ, ಬಹುಶಃ ಈಗಿನ ಟೈಮ್ನಲ್ಲಿ ತುಂಬ ಹೊಡಿ ಬಡಿ ಈ ಥರದ ಸಿನಿಮಾಗಳ ಮಧ್ಯೆ ಈ ಥರದ ಒಂದು ಭಾವನೆಗೆ ತುಂಬ ಅರ್ಥಪೂರ್ಣವಾದಂಥ ಅಥವಾ ಅಂದರೆ ಎಮೋಷನ್ಸ್ಗಳನ್ನು ಕನೆಕ್ಟ್ ಮಾಡುವಂಥ ಒಂದು ಅದ್ಭುತವಾದ ಸಿನಿಮಾನ ಒಂದು ಹೊಸಬರ ತಂಡ ಮಾಡಿದೆ. ತುಂಬ ಒಳ್ಳೆ ಪ್ರಯತ್ನ, ತುಂಬಾ ಅದ್ಭುತವಾಗಿ ಮೂಡಿ ಬಂದಿದೆ. ಎಸ್, ಸಣ್ಣ ಪುಟ್ಟ ಮಿಸ್ಟೇಕ್ಸ್ಗಳು ಖಂಡಿತವಾಗ್ಲೂ ಎಲ್ಲರ ಕಡೆಯಿಂದ ಆಗುತ್ತೆ. ಹೊಸಬರ ತಂಡ ಒಂದು ಹೊಸ ಸಿನಿಮಾ ಮಾಡಿದಾಗ ಅವ್ರುಗಳಿಗೆ ನಾವೆಲ್ಲರೂ ಪ್ರೋತ್ಸಾಹ ಕೊಡಲೇಬೇಕಾಗತ್ತೆ. ಆ್ಯಂಡ್ ಅವ್ರು ಆಲ್ರೆಡಿ ಹೇಳಿದ್ರು, ಎರಡು ಶಾರ್ಟ್ ಫಿಲ್ಮ್ ಮಾಡಿ ಕೊನೆಗೆ ಅದನ್ನ ಫೀಚರ್ ಫಿಲ್ಮ್ ಮಾಡಿದ್ವಿ ಮ್ಯಾಮ್ ಅಂತ ಹೇಳಿದ್ರು. ಆ್ಯಂಡ್ ಅವರ ಪ್ರಯತ್ನ ತುಂಬಾ ಸೊಗಸಾಗಿದೆ. ರಮೇಶ್ ಸರ್ ಇರಬಹುದು, ವಿದ್ಯಾ ಮ್ಯಾಮ್ ಇರಬಹುದು, ಪ್ರತಿಯೊಬ್ಬರು ನಟರು ಅವರ ಪಾತ್ರಗಳನ್ನ ಅಮೇಸಿಂಗ್ ಆಗಿ ಮಾಡಿದ್ದಾರೆ. ಅದರಲ್ಲೂ ಸ್ಪೆಷಲಿ ಸೆಕೆಂಡ್ ಹಾಫ್ ಅಂತೂ ಕಣ್ತುಂಬಿ ಬರುತ್ತೆ. I think ಒಂದು ಅಮೇಸಿಂಗ್ ಪ್ರಯತ್ನ. ಸೊ ಪ್ಲೀಸ್ ಪ್ರತಿಯೊಬ್ಬರು ಬಂದು ಸಿನಿಮಾ ಥಿಯೇಟರ್ನಲ್ಲಿ ಈ ಸಿನಿಮಾನ ವಾಚ್ ಮಾಡಿ, ಅದನ್ನ ನೋಡಿ ಅವರೆಲ್ಲರಿಗೂ ಪ್ರೋತ್ಸಾಹ ನೀಡಿ ಅಂತ ಕೇಳ್ಕೊಳ್ತೀನಿ. Thank you, thank you so much.
ಒಂಥರ ಎಮೋಷನಲ್ ಆಗಿ ಕ್ವಯಟ್ ಆಗಿ ಮೂವಿಯಿಂದ ಆಚೆ ಬಂದಿದ್ದು. Bhaava Theera Yaana is a very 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 beautiful movie. ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಇವರೆಲ್ಲರ ಪ್ರಯತ್ನ ಎದ್ದು ಕಾಣ್ತಾ ಇದೆ. Especially last 20 to 25 minutes ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಅಂಡ್ ಇಬ್ಬರು ದೈತ್ಯರನ್ನ ಹಾಕೊಂಡು ಇವ್ರು ಮೂವಿ ಮಾಡಿದ್ದಾರೆ. That is Vidyamurthy ma'am and Ramesh Bhat sir. ಅವರಿಬ್ಬರ ಬಗ್ಗೆ ಹೇಳಕ್ಕೂ ನಮಗೆ ಯೋಗ್ಯತೆ ಇದೆಯೋ ಇಲ್ವೋ ಗೊತ್ತಿಲ್ಲ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಮಯೂರ್ ಆಗಿರ್ಬೋದು, ತೇಜಸ್ ಆಗಿರ್ಬೋದು, ಎಲ್ಲರ ಎಫರ್ಟ್ಸ್ ಕಾಣಿಸ್ತಾ ಇದೆ. ಮ್ಯೂಸಿಕ್ ಮಯೂರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ನಂಗೆ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. ಸೊ ನಮ್ ಚಂದು ಆಕ್ಟ್ ಮಾಡಿದಾಳೆ, ಅದು ಕೂಡ ತುಂಬಾ ಅಂದ್ರೆ ತುಂಬಾ ಇಷ್ಟ ಆಯ್ತು. And I love the movie. Last 20-25 minutes ನಾನು ಹೇಳ್ದಂಗೆ it's really good.
First half and second half ಅಲ್ಲಿ ಫಸ್ಟ್ ಒಂಚೂರು ಒಂಚೂರು ಕ್ರಿಸ್ಪ್ ಆಗಿರ್ಬೋದಾಗಿತ್ತು ಅಂತ ಅನಿಸ್ತು, ಒಂಚೂರು ಲ್ಯಾಗ್ ಆಗಿದೆ ಅನಿಸ್ತು. ಅದು ಬಿಟ್ಟರೆ the whole movie is very good. ಎಲ್ಲರ ಪ್ರಯತ್ನ, ಎಲ್ಲರ acting is very very good. Please ಬಂದು ಥಿಯೇಟರ್ಸ್ ಅಲ್ಲಿ Bhaava Theera Yaana ನೋಡಿ. ಅಂಡ್ ಹೋಲ್ ಟೀಮ್ಗೆ all the very best and congratulations. Thank you.
ಒಂದು ಸೆಲೆಬ್ರಿಟಿ ಶೋನ ಮುಗಿಸ್ಕೊಂಡ್ ಬಂದ್ವಿ. ಖಂಡಿತವಾಗ್ಲೂ ಸಿನಿಮಾ ನೋಡಿದ್ಮೇಲೆ ಅನ್ನಿಸ್ತಾ ಇದೆ, ಸೆಲೆಬ್ರಿಟಿ ಶೋನಲ್ಲಿ ನಾವು ಹೋಗಿ ಸುಮ್ಮನೆ ಸಿನಿಮಾ ನೋಡ್ಕೊಂಡ್ ಬರ್ತೀವಿ, ಆದ್ರೆ ಇಂಥ ಸಿನಿಮಾಗಳಿಗೆ ದುಡ್ಡು ಕೊಟ್ಟು ಹೋಗಿ ಸಿನಿಮಾ ನೋಡ್ಬೇಕು ಅಂತ ಒಂದು ಹಾನೆಸ್ಟ್ ರಿವ್ಯೂ. ಯಾಕೆ ಅಂದ್ರೆ ಯಾವುದೇ ಫೈಟ್ಸ್ ಇಲ್ಲ, ದೊಡ್ಡ ಸೆಟ್ ಹಾಕಿ ಒಂದು ಐಟಮ್ ನಂಬರ್ ಇಲ್ಲ, ಅಥವಾ ಮುಜುಗರ ಆಗುವಂತಹ ಯಾವುದೇ ಡೈಲಾಗ್ಗಳಿಲ್ಲ. ಒಂದು ಫೀಲ್ ಗುಡ್ ಮೂವಿ. ಅಂದ್ರೆ ಭಾವನೆಗಳಿಗೆ ಒಂದು ಅರ್ಥ ಬರುವಂತಹ ಅದ್ಭುತವಾದಂತಹ ಸಂಭಾಷಣೆ ಉಳ್ಳಂತಹ ಮೂವಿ ನೋಡ್ಬೇಕು ಅಂತ ಹೇಳಿದ್ರೆ ಯಾವುದೇ ಅಂಜಿಕೆ ಇಲ್ಲದೆ ಕುಟುಂಬ ಸಮೇತರಾಗಿ ನೀವು ಭಾವತೀರ ಯಾನಕ್ಕೆ, ಆ ಟೈಟಲ್ ಎಷ್ಟು ಸೂದಿಂಗ್ ಆಗಿದೆ. ಸೊ ಇಡೀ ತಂಡಕ್ಕೆ congratulations, all the very best ಅಂತ ಹೇಳ್ತಾ ಇದ್ದೀನಿ. ಅಂಡ್ ಚಂದೂನ ಯೂಶಲಿ ನೀವೆಲ್ಲರೂ ಒಂಥರ ನಮ್ಮನೆ ಮಗಳು ಅಥವಾ ಗರ್ಲ್ ನೆಕ್ಸ್ಟ್ ಡೋರ್ ಕ್ಯಾರೆಕ್ಟರ್ ಅಲ್ಲಿ ನೋಡ್ತಾ ಇದ್ರಿ, ಆ ಮುದ್ದು ಮರಿ, ಪ್ರಪಂಚದ ಚಿನ್ನು ಮರಿಯಾಗಿ ನೋಡ್ತಾ ಇದ್ರಿ. ಆದ್ರೆ ಈ ಒಂದು ಭಾವತೀರ ಯಾನದಲ್ಲಿ ತುಂಬಾನೇ ಡಿಫ್ರೆಂಟ್ ಆಗಿರುವಂತಹ ಲುಕ್ ವೈಸ್ ಆಗ್ಲಿ, ಆಟಿಟ್ಯೂಡ್ ವೈಸ್ ಆಗ್ಲಿ, and she's a tremendous performer. ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ದಯವಿಟ್ಟು ಆದಷ್ಟು ಬೇಗ, ಅಂದ್ರೆ ನಾಳೆನೆ, because ಆದಷ್ಟು ಬೇಗ ಚಿತ್ರರಂಗದಲ್ಲಿ ನಾಳೆನೇ ಆಗ್ತಾ ಇದೆ. ಇಂಥ ಸಿನಿಮಾಗಳು ಉಳಿಬೇಕು ಅಂದ್ರೆ ವೀಕೆಂಡ್ ಶೋ ನೀವು ಭಾವತೀರ ಯಾನಕ್ಕೆ ಬರ್ಲೇಬೇಕು, ಸಿನಿಮಾನ ಉಳಿಸ್ಬೇಕು. ಈ ಸಿನಿಮಾ ಉಳಿದ್ರೆ ಒಂದಷ್ಟು ತಂತ್ರಜ್ಞರು ಉಳಿತಾರೆ, ಕಲಾವಿದರು ಬೆಳಕಿಗೆ ಬರ್ತಾರೆ. All the very best.
Thank you so much. Thank you.
Songs ಅಂತೂ ಸೂಪರ್ ಆಗಿದೆ. ಜಸ್ಟ್ ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ರೆ ನಿಮ್ಗೆ ಒಂಥರ ಫೀಲ್ ಕೊಡುತ್ತೆ. ಅಂಡ್ ಜಸ್ಟ್ ಸಾಂಗ್ ಕೇಳಿದ್ರೆ ನಿಮ್ಗೆ ಮೂವಿ ನೋಡ್ಬೇಕು ಅಂತ ಅನ್ಸೆ ಅನ್ಸುತ್ತೆ ಪಕ್ಕ.
ನಾನು ಒಂದೇ ಮಾತು ಹೇಳಕ್ ಇಷ್ಟಪಡೋದು, ಪೋಸ್ಟರ್ ನೋಡಿ ಯಾರು ಇದು ಬರೀ ಓಲ್ಡ್ ಏಜ್ ಸಂಬಂಧಪಟ್ಟಿದ್ದು ಲವ್ ಸ್ಟೋರಿ ಅಂತ ಮಿಸ್ಲೀಡ್ ಆಗ್ಬೇಡಿ. ಇದು ಆಕ್ಚುಲಿ ಯೂತ್ ಕನೆಕ್ಟ್ ಆಗೋ ತರಾನೇ ಇದೆ ಕತೆ. ಇನ್ಫ್ಯಾಕ್ಟ್ ಯೂತ್ಗೋಸ್ಕರನೇ ಬರ್ದಿರೋ ತರ ಇದೆ. ಸೊ ಯೂತ್ ಆಗ್ಲಿ, ಮಿಡಲ್ ಏಜ್ ಅವರಾಗ್ಲಿ, ನಿಮ್ ಇಡೀ ಫ್ಯಾಮಿಲಿನ ಕರ್ಕೊಂಡು ಹೋಗೋ ಅಂತ ಸಿನಿಮಾ ಇದು. ನಿಜವಾಗ್ಲೂ ಚೆನ್ನಾಗಿದೆ. ಸೊ ಇಡೀ ಫ್ಯಾಮಿಲಿನ ಕರ್ಕೊಂಡು ಹೋಗಿ.
ನಾನು ಅಶ್ವಿತಾ ಹೆಗಡೆ.
ನಾನು ಮಂದಾರ ಬಟ್ಟಲಹಳ್ಳಿ.
ಈಗಷ್ಟೇ Bhaava Theera Yaana ಅಂತ ಫಿಲ್ಮ್ ನೋಡ್ಕೊಂಡ್ ಬಂದ್ವಿ. ತುಂಬಾನೇ ಚೆನ್ನಾಗಿದೆ. ಕೆಲವೊಂದು moments in the film, it deeply moves us. ಅದು ರಮೇಶ್ ಸರ್ ಮತ್ತೆ ವಿದ್ಯಾ ಮ್ಯಾಮ್ ಬಗ್ಗೆ ಹೇಳಂಗೆ ಇಲ್ಲ, ಅವ್ರು ತುಂಬಾನೇ ಚೆನ್ನಾಗಿ ಮಾಡಿದ್ದಾರೆ. ಅದೇ ಹೇಳ್ತಾರಲ್ಲ, ರೈಟ್ ಪರ್ಸನ್ ರಾಂಗ್ ಟೈಮಲ್ಲಿ ಬಂದ್ರೆ ಏನಾಗತ್ತೆ ಅನ್ನೋದು ಒಂದ್ ಲೈನಲ್ಲಿ ಹೇಳ್ಬೋದು ಈ ಫಿಲ್ಮ್ ಬಗ್ಗೆ. ಹ್ಯಾಪಿ ಟಿಯರ್ಸ್ ಇರುತ್ತೆ ಈ ಫಿಲ್ಮ್ ಎಂಡಲ್ಲಿ. ನಂಗಂತೂ ತುಂಬಾನೇ ಇಷ್ಟ ಆಯ್ತು. Especially cinematography is beautiful. Shivashankar ಅವ್ರು ತುಂಬಾನೇ ಚೆನ್ನಾಗಿ ಅದನ್ನ ಮಾಡಿದ್ದಾರೆ. ಓವರ್ ಆಲ್ ಇಡೀ ತಂಡಕ್ಕೆ ಆಲ್ the best. ಇದು ಆದಷ್ಟು ಜನ ಬಂದು ನೋಡಬೇಕು. ತುಂಬಾನೇ ಬ್ಯೂಟಿಫುಲ್ ಕಾಂಟೆಂಟ್ ಇದೆ ಕನ್ನಡ ಇಂಡಸ್ಟ್ರಿಯಲ್ಲಿ. ಎಲ್ಲರೂ ನೋಡಿ ಅವರಿಗೆ ಸಪೋರ್ಟ್ ಮಾಡಿ.
Heart break doesn't get easier as we age ಅಂತ ಹೇಳ್ತಾರಲ್ಲ, ಅದು ನಿಜ ಅನ್ನಿಸ್ತು.
ಎಸ್,
ಪ್ರಾವರ್ಬ್ ಇದೆ ಅದು. And music director actually first debut direction cinema ಮಾಡ್ತಾ ಇರೋದು.
ಹೌದು.
ಅದು ಹೇಳ್ತಾರಲ್ಲ, ಡೈರೆಕ್ಟರ್ಗೆ ಎಷ್ಟೇ ಡಿಪಾರ್ಟ್ಮೆಂಟ್ಸ್ ಗೊತ್ತಿರುತ್ತೋ ಅಷ್ಟು ಒಳ್ಳೇದು ಅಂತ, ಅದು ನಿಜ ಅಂತ ಅನ್ನಿಸ್ತು. ಆಕ್ಟಿಂಗ್ ಕೂಡ ವೆರಿ ಸಟಲ್, ವೆರಿ ನೈಸ್. ಎಲ್ಲಾರ್ದು ಆರ್ಟಿಸ್ಟ್ಗಳು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರೀ ಕ್ಲೈಮ್ಯಾಕ್ಸ್ ಅಂಡ್ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಯ್ತು. ಕಥೆ ಒಂಥರ ಎಮೋಷನಲ್ ಆಗಿ ಇನ್ನೂ ಒಂದ್ ಅರ್ಧ ಗಂಟೆ ಇದ್ರೂ ನೋಡ್ಬೋದು ಅಂತ ಅನ್ನಿಸ್ಬೇಕು, ಆ ಥರನೇ ಅನ್ನಿಸ್ತು. ತುಂಬಾ ಕ್ರಿಸ್ಪ್ ಆಗಿ ತುಂಬಾ ಫ್ರೆಶ್ ಆಗಿದೆ. ಕತೆ ಸಿಂಪಲ್ ಆಗಿದ್ರು ಅಪ್ರೋಚ್ ತುಂಬಾ ಹೊಸತನ ತಂದ್ಕೊಟ್ಟಿದೆ ಅಂತ ಅನ್ನಿಸ್ತು. So all the best the team. ಎಲ್ಲರೂ ಬಂದು ಸಿನಿಮಾ ನೋಡಿ. Thank you.
ಎಲ್ಲರಿಗೂ ನಮಸ್ಕಾರ. Bhaava Theera Yaana ಸಿನಿಮಾ ನೋಡ್ಕೊಂಡು ಬಂದೆ. ಕೆಲವು ಕೆಲವು ಅಂಶಗಳು ತುಂಬಾನೇ ಇಷ್ಟ ಆಯ್ತು ನಂಗೆ ಸಿನಿಮಾನಲ್ಲಿ. ಸಿನಿಮ್ಯಾಟೋಗ್ರಫಿ ತುಂಬಾ ಚೆನ್ನಾಗಿದೆ, DI ಅಂದ್ರೆ ಕಲರಿಂಗ್ ತುಂಬಾ ಚೆನ್ನಾಗಿದೆ ಅನ್ನಿಸ್ತು ನನಗೆ, ಮತ್ತೆ ಮ್ಯೂಸಿಕ್ ತುಂಬಾ ಚೆನ್ನಾಗಿದೆ ಅನ್ನಿಸ್ತು. ಹಾಗೆ ಇನ್ನೊಂದು ಏನ್ ನಾನು ನೋಟಿಸ್ ಮಾಡಿದ್ದು ಅಂತಂದ್ರೆ, ಬಹಳಷ್ಟು ಜನ ನಟರು ಕಿರುತೆರೆಯಿಂದ ಬೆಳ್ಳಿತೆರೆಯಲ್ಲಿ ಬಂದಿದ್ದಾರೆ ಈ ಸಿನಿಮಾದ ಮೂಲಕ. ಅಂದ್ರೆ it only shows that ಆ ಬ್ಯಾರಿಯರ್ ಇಲ್ಲ, ಅಂದ್ರೆ ಸೀರಿಯಲ್ ಮಾಡೋರು ಸಿನಿಮಾ ಮಾಡಲ್ಲ ಅನ್ನೋದು ತುಂಬಾ ದೇರ್ಸ್ ಬೀನ್ ಸ್ಪೆಕ್ಯುಲೇಷನ್ಸ್ ಹಂಗೆಲ್ಲ. ಬಟ್ ಈ ಸಿನಿಮಾನಲ್ಲಿ ಬಹಳಷ್ಟು ಜನ ಕಿರುತೆರೆ ನಟರನ್ನ ಸಿನಿಮಾನ ನೋಡೋಕ್ ಸಿಕ್ತು, ತುಂಬಾ ಖುಷಿ ಆಯ್ತು. ಅದು ವೆರಿ ಮೋಟಿವೇಟಿಂಗ್. ಆಮೇಲೆ ನನ್ಗೆ ಆಕ್ಚುಲಿ ಫಸ್ಟ್ ಹಾಫ್ ಅಲ್ಲಿ ಒಬ್ರು ಬರ್ತಾರೆ ಹೀರೋಯಿನ್ ಅನುಷಾ ಅಂತ, ಅವ್ರ ಪರ್ಫಾರ್ಮೆನ್ಸ್ ನಂಗೆ ತುಂಬಾ ಇಷ್ಟ ಆಯ್ತು. ಪ್ಲಸ್ ರಮೇಶ್ ಸರ್ ಮತ್ತೆ ವಿದ್ಯಾ ಮ್ಯಾಮ್ ಅವ್ರದ್ದು ನಾನು I think I'm too young to even comment anything about it. ತುಂಬಾ ಚೆನ್ನಾಗಿ ನಟನೆ ಮಾಡಿದ್ದಾರೆ. ಟ್ರೇಲರ್ ನೋಡಿ, ದಯವಿಟ್ಟು ಟ್ರೇಲರ್ ನೋಡಿ. ನಿಮಗೆ ಟ್ರೇಲರ್ ಇಷ್ಟ ಆದಲ್ಲಿ ದಯವಿಟ್ಟು ಥಿಯೇಟರ್ಸಿಗೆ ಬಂದು ಕನ್ನಡ ಸಿನಿಮಾನ ನೋಡಿ, ಭಾವತೀರಯಾನಕ್ಕೆ ಸಪೋರ್ಟ್ ಮಾಡಿ. All the very best, thank you.
Theera Yaana ನಿಜವಾಗ್ಲೂ ನಮ್ಮ ಭಾವನೆಗಳ ಜೊತೆ ಸ್ವಲ್ಪ ಆಟನೇ ಆಡ್ಬಿಡುತ್ತೆ. ತುಂಬಾ ಅರ್ಥಪೂರ್ಣವಾಗಿ ಒಂದು ಸಿನಿಮಾವನ್ನ ಮಾಡಿದ್ದಾರೆ. ಬರವಣಿಗೆ, ವಿಶಾಖ್ ಅವರ ಬರವಣಿಗೆ ತುಂಬಾ ತುಂಬಾ ಸುಂದರವಾಗಿದೆ. ಅದರಲ್ಲಿ ಒಂದು ಸಾಲು ಬರೆದಿದ್ದಾರೆ ಬರಹಗಾರರು, ಇಡಿಯಾದ ವೃತ್ತಕ್ಕೆ ಕೊನೆಯಲ್ಲಿ ಮೊದಲಲ್ಲಿ ಅಂತ. ಅದು ನಮ್ಮಲ್ಲಿರುವಂತಹ ಸಾಕಷ್ಟು ಅಪೂರ್ಣ ಸಂಪೂರ್ಣ ಸಂಬಂಧಗಳನ್ನ ನೆನಪಿಸುತ್ತೆ. ಸಾಕಷ್ಟು ನಮ್ಮ ನಾನು ಆವಾಗಲೇ ಹೇಳಿದಾಗೆ ಭಾವನೆಗಳನ್ನ ಅಲ್ಲಲ್ಲಿ ಅಲ್ಲೋಲ ಕಲ್ಲೋಲ ಮಾಡಿಬಿಡುತ್ತೆ. ಸುಂದರವಾಗಿರುವಂತಹ ಒಂದು ಚಿತ್ರ. ಹಾಗೆ ಛಾಯಾಗ್ರಹಣ ಶಿವಶಂಕರ್ ಅವ್ರದ್ದು ತುಂಬಾ ಸುಂದರವಾಗಿ ಶೂಟ್ ಮಾಡಿದ್ದಾರೆ. ದಯವಿಟ್ಟು ಎಲ್ಲರೂ ಇದನ್ನ ಚಿತ್ರಮಂದಿರದಲ್ಲಿ ನೋಡಿ, ಸಾಧ್ಯ ಆದ್ರೆ ಈ ವೀಕೆಂಡೇ ನೋಡಿ ಅಂತ ಕೇಳ್ಕೊತೀನಿ. Thank you.
Bhaava Theera Yaana ಒಂದು ಎಮೋಷ್ನಲ್ ರೋಲರ್ ಕೋಸ್ಟರ್ ಅಂತ ಹೇಳ್ತಾರಲ್ಲ, ಆ ಥರದ ಸಿನಿಮಾ. ಜೀವನ ನಮ್ಮನ್ನ ನಾವು ಅಂದ್ಕೊಳ್ತೀವಿ ತುಂಬ ಕಾಂಪ್ಲಿಕೇಟೆಡ್ ಅಂತ. ಆ್ಯಕ್ಚುಲಿ ಜೀವನ ತುಂಬ ಸಿಂಪಲ್ ಆಗಿದೆ. ಜೀವನ ನಮಗೆ ಸಾಕಷ್ಟು ಆಪ್ಷನ್ಸನ್ನು ಕೊಡುತ್ತೆ. ಅದರಲ್ಲಿ ಯಾವುದನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಭವಿಷ್ಯ ನಿಂತಿರತ್ತೆ. ಅಂದ್ರೆ ಅದು ವೈಯಕ್ತಿಕ ಬದುಕಾಗಿರ್ಬೋದು ಅಥವಾ ನಮ್ಮ ವೃತ್ತಿ ಬದುಕಾಗಿರ್ಬೋದು. ಭಾವನೆಗಳನ್ನ ಕಟ್ಟಿಡೋದ್ರಲ್ಲಿ, ಅಂದ್ರೆ ಹರೆಯದ ಪ್ರೀತಿಯಿಂದ ಆ ಇಳಿ ವಯಸ್ಸಿನ ಪ್ರೀತಿವರೆಗೂ ಆ ಒಂದು ಪ್ರೀತಿಯ ಒಂದು ಜರ್ನಿ ಏನಿದೆ ಅದನ್ನ ಬಹಳ ಸೊಗಸಾಗಿ ಅಚ್ಚುಕಟ್ಟಾಗಿ ಕಟ್ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಇಡೀ ತಂಡಕ್ಕೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು. ಜೊತೆಗೆ ಇಡೀ ತಂಡದ ಶ್ರಮಕ್ಕೆ ಅವ್ರಿಗೆ ಅವರು ನಿರೀಕ್ಷೆ ಏನ್ ಮಾಡ್ತಿದ್ದಾರೆ ಅದ್ರ ಸಕ್ಸಸ್ ಸಿಗ್ಲಿ ಅಂತ ಹಾರೈಸ್ತೀನಿ ನಾನು. Bhaava Theera Yaana ನೀವು ಒಮ್ಮೆ ನೋಡಿ, ಆ ಭಾವನೆಗಳು ನೀವು ಯಾವ ರೀತಿ ಸ್ಪಂದಿಸ್ತೀರಾ ಅಂತ ಅನ್ನೋದು ನಿಮ್ಮ ಈ ವರ್ಡ್ ಆಫ್ ಮೌತ್ ಅನ್ನೋದು ಏನಿರತ್ತೆ ಗೊತ್ತಾ, ಪಬ್ಲಿಸಿಟಿ ಅನ್ನೋದು ಏನಿರತ್ತೆ, ಅಕ್ಷರಗಳ ಮೂಲಕ ಆಗಿರ್ಬೋದು, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಶೇರ್ ಮಾಡ್ಕೊಳ್ಳೋ ಮೂಲಕ ಆಗಿರ್ಬೋದು, ಅದು ನಮ್ಮ ಇಡೀ ತಂಡಕ್ಕೆ ಖಂಡಿತವಾಗ್ಲೂ ಸಹಾಯ ಆಗುತ್ತೆ. Bhaava Theera Yaana ಆ ಜರ್ನಿಯನ್ನ ನೀವು ಕೂಡ ಅನುಭವಿಸಿ. Thank you.
ಎಲ್ರಿಗೂ ನಮಸ್ಕಾರ. ಸೊ ಇವತ್ತು Bhaava Theera Yaana ಸಿನಿಮಾ ರಿಲೀಸ್ ಆಗಿದೆ. ಇದು ಒಂದು ಹೊಸ ತಂಡದ ಹೊಸ ಪ್ರಯತ್ನ, ಒಂದು ಅಚ್ಚುಕಟ್ಟಾದ ಕಥೆನ ಎಷ್ಟು ಚೆನ್ನಾಗಿ ಹೆಣಿಬೋದು ಅನ್ನೋದನ್ನ ಈ ಸಿನಿಮಾದಲ್ಲಿ ನೋಡ್ಬೋದು. ಅಂದ್ರೆ ನಾವು ಮೂರು ಜನ ಆ್ಯಕ್ಟ್ ಮಾಡಿದೀವಿ, ಸೊ ನಾವೇ ಜಾಸ್ತಿ ಹೇಳ್ಕೊಂಡ್ರೆ ಖಂಡಿತ ಅದು ತಪ್ಪಾಗುತ್ತೆ. ಖಂಡಿತ ಈ ಸಿನಿಮಾ ಬೆಳಿಬೇಕು ಅಂದ್ರೆ ನೀವೆಲ್ಲರೂ ಬಂದು ಸಿನಿಮಾ ಥಿಯೇಟ್ರಲ್ಲೇ ಬಂದು ನೋಡಬೇಕು, ಅವಾಗ ಮಾತ್ರ ಇದು ಜನರಿಗೆ ಮುಟ್ಟಕ್ಕೆ ಸಾಧ್ಯ. ದಯವಿಟ್ಟು ಎಲ್ಲರೂ ಸಿನಿಮಾ ಥಿಯೇಟರ್ಗೆ ಬಂದು ನೋಡಿ.
ಇದೆಲ್ಲ ಫ್ಯಾಮಿಲಿ ಅವರೆಲ್ಲ ಕುತ್ಕೊಂಡು ಒಟ್ಟಿಗೆ ನೋಡುವಂಥ ಒಂದು ಸಿನಿಮಾ, ನಿಮಗೆ ಖಂಡಿತವಾಗ್ಲೂ ಇಷ್ಟ ಆಗತ್ತೆ. ಆದರೆ ಥಿಯೇಟ್ರಲ್ಲೇ ಹೋಗಿ ನೋಡಿ, ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ವರ್ಡ್ ಆಫ್ ಮೌತ್ ಇಂದನೇ ಈ ರೀತಿ ಹೊಸಬ್ರು ಸಿನಿಮಾ ತಲುಪೋಕೆ ಸಾಧ್ಯ. ಥಿಯೇಟ್ರಲ್ಲಿ ನೋಡಿ, ನಿಮ್ಗೆ ಇಷ್ಟ ಆಗಿರೋ ವಿಚಾರನ ಹಂಚ್ಕೊಳ್ಳಿ, ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ. Thank you so much.
Yes, thank you so much. ಮೊದಲನೇದಾಗಿ ಎಲ್ರಿಗೂ ಬಂದಿದ್ದಕ್ಕೆ, because ಇಷ್ಟು ಯಶಸ್ವಿಯಾಗಿ ಇದೊಂದು ಸೆಲೆಬ್ರಿಟಿ ಶೋ ಆಯಿತು ಅಂದರೆ because ಅವ್ರುಗಳೆಲ್ಲ ಬಂದಿದ್ದಕ್ಕೆ. ಆ್ಯಂಡ್ ನೀವು ನಮ್ಮ ಪರ್ಫಾರ್ಮೆನ್ಸ್ ನೋಡಿದ್ದೀರಾ ಆ್ಯಂಡ್ ಟೀಮ್ ಹಾರ್ಡ್ ವರ್ಕ್ ನೋಡಿದ್ದೀರಾ. ಸೊ ದಯವಿಟ್ಟು ಎಲ್ಲ ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ. ಆ್ಯಂಡ್ ಈಗ ಪ್ರಮೋಟ್ ನಮಗೆ ತುಂಬ ಇಷ್ಟ. ಸೊ ಯಾರ್ಯಾರು ಸಿನಿಮಾ ನೋಡಿದ್ದೀರಾ ಅವರೆಲ್ಲ ನಿಮ್ಮ ಇನ್ಸ್ಟಾಗ್ರಾಮ್, ಟ್ವಿಟ್ಟರ್, ಫೇಸ್ಬುಕ್ ಎಲ್ಲ ಕಡೆನೂ ರಿವ್ಯೂ ಕೊಡಿ, ನಮ್ಮ ಟೀಮ್ನ ಟ್ಯಾಗ್ ಮಾಡಿ, ನಿಮ್ಗೆ ಏನು ಅನಿಸುತ್ತೆ ಹೇಳಿ. ಸೊ ಅದರಿಂದನೇ ಎಲ್ಲರೂ ಹೇಳ್ದಂಗೆ ಇದು ಸ್ಪ್ರೆಡ್ ಮಾಡ್ತಾ ಹೋದ್ರೇನೆ ಜನ ಥಿಯೇಟರ್ಸಿಗೆ ಬರೋದು. ಸೊ ಬರೋ ಥರ ಮಾಡೋದು ನಿಮ್ಮ ಕೈಯಲ್ಲಿದೆ. ಸೊ ಒಂದ್ಸಲ ಬಂದು ಸಿನಿಮಾ ನೋಡಿ, ನಿಮಗೆ ಗೊತ್ತಾಗುತ್ತೆ ಹೇಗಿದೆ ಅಂತ. Thank you so much.
Thank you, thank you so much.
ಆಯಾಮನ ಕಟ್ಕೊಡ್ಬೇಕು, ಅದನ್ನ ಪರಿಚಯ ಮಾಡಿಸ್ಬೇಕು, ಆಲ್ರೆಡಿ ಇರೋದನ್ನ ಮತ್ತೆ ನೆನಪಿಸ್ಬೇಕು. ಈಗ ಹೋಗ್ತಿರೋ ಪ್ರೀತಿಗಿಂತ ಇನ್ನೂ ಶ್ರೇಷ್ಠವಾದ ಪ್ರೀತಿ ಇದು ಅನ್ನೋದು ತೋರಿಸ್ಬೇಕಿತ್ತು. ಅದು ತೋರಿಸಿದ ಅಂದ್ರೆ ಬೆಳಗ್ಗೆಯಿಂದ ಬಂದಿರೋ ರೆಸ್ಪಾನ್ಸ್ ಯಾರ್ಯಾರು ನೋಡಿದಾರ ಅವರೆಲ್ಲರೂ ತುಂಬಾ ತುಂಬಾ ಒಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಎಷ್ಟೋ ಜನ, ನಾನು ಉತ್ಪ್ರೇಕ್ಷೆ ಮಾಡ್ತಿಲ್ಲ, ಎಷ್ಟೋ ಜನ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂತು ಅಂತ ಹೇಳಿರೋರು ಇದ್ದಾರೆ, ಅದನ್ನ ನಾವು ನೋಡಿರೋ ಇದ್ದೀವಿ. ಸೊ ಇನ್ನಷ್ಟು ಹೆಚ್ಚಿನ ಜನ ಬಂದು ಸಿನಿಮಾ ನೋಡಬೇಕು, ಸಿನಿಮಾ ಎಲ್ರಿಗೂ ತಲುಪಬೇಕು, ಎಮೋಷನ್ಸ್ ಅನ್ನೋದು ಮತ್ತಷ್ಟು ಎಲ್ರಿಗೂ ತಲುಪಿ ಸಂಬಂಧಗಳು ಮತ್ತೆ ಗಟ್ಟಿ ಆಗ್ಬೇಕು. ಇದೆಲ್ಲನೂ ಆಗ್ಬೇಕಂದ್ರೆ ಒಂದ್ಸತಿ ಬಂದು Bhaava Theera Yaana ನೋಡಿ, ಮೋಸ್ಟ್ಲಿ ನಿಮಗೆ ಎಮೋಷನ್ಸ್ ಅನ್ನೋದ್ರ ಮೇಲೆ ಒಂದು ಒಳ್ಳೆ ವ್ಯಾಲ್ಯೂ ಹುಟ್ಟಬೋದು. ಸೊ ಪ್ಲೀಸ್ ಇಲ್ಲಿವರೆಗೂ ಬಂದಿರೋ ರೆಸ್ಪಾನ್ಸ್ ಬೇಕಾದ್ರೆ ನೀವೇ ಎಲ್ಲರ ಹತ್ರ ಕೇಳ್ಕೊಂಡು ಬನ್ನಿ. ತುಂಬಾ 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 ಬೇಕಾಗಿದೆ ನಿಮ್ಮ ಥಿಯೇಟರ್ಗೆ ವಿಸಿಟ್ ಮಾಡೋದು ತುಂಬ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ನೆಕ್ಸ್ಟ್ ನಮ್ಮ ತಂಡದವ್ರು ಮಾತಾಡ್ತಾರೆ.
ಈ ಪ್ರೋಮೋ ಶೂಟ್ಸ್ ಒಂದಷ್ಟು ಮಾಡಿದ್ರು ನಮ್ಮ ಡೈರೆಕ್ಟರ್ಸ್ ಇಬ್ರು ಸೇರ್ಕೊಂಡು. ಅದ್ರೊಳಗೆ ಒಂದು ಪ್ರಶ್ನೆ ಹಾಕಿದ್ರು ನಮ್ಮ ಕಲಾವಿದರಿಗೆಲ್ಲ, ಪ್ರೀತಿ ಅಂದ್ರೆ ನಿಮ್ಮ ಪ್ರಕಾರ ಏನು ಅಂತ. ಆ ಪ್ರೀತಿ ಅಂದ್ರೆ ನಮ್ಮ ಪ್ರಕಾರ ಏನು ಅಂತ ನಾವು ಹೇಳಿದ್ದನ್ನೆಲ್ಲ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಅಂದ್ರೆ ಪ್ರೀತಿ ಅಂದ್ರೆ ಬರೀ ಮೆಟೀರಿಯಲಿಸ್ಟಿಕ್ ಅಲ್ಲ, ಲೌಕಿಕವಾದದ್ದಲ್ಲ, ಅದು ಒಂಥರ ಕೊಡ್ಕೊಳ್ಳೋದು ಅಂತ ಒಂದು ವ್ಯಾಪಾರದ್ದಲ್ಲ, ಅದು ಒಂದು ಮನೋವ್ಯಾಪಾರ ಅಷ್ಟೇ. ಅದು ಏನೋ ಒಂದು ಗಿಫ್ಟ್ ಕೊಟ್ಟು ಇನ್ನೊಬ್ರನ್ನ ಪ್ರೀತಿ ಪಡಿಸೋದು ಅದೆಲ್ಲ ಅಲ್ಲ. ಅದು ಪ್ರೀತಿ ಅಂದ್ರೆ ಹೇಗಿರ್ಬೇಕು, ಎಷ್ಟು ಅದ್ರೊಳಗೆ ನಿಸ್ವಾರ್ಥತೆ ಇರ್ಬೇಕು, ಯಾವ ನಿರೀಕ್ಷೆಗಳು ಇಲ್ಲದೆ ಇರ್ಬೇಕು ಅನ್ನೋದನ್ನ ಈ ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ. ನಾ ಇನ್ನೇನು ಹೇಳ್ಬಿಡೋದಿಲ್ಲ. ಅದೇನು ಹೇಳಿದೆ ನಿಜವಾಗ್ಲೂ ಯಾವ ತರ ಹೇಳಿದ್ದಾರೆ ಅನ್ನೋದನ್ನ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, OTT ಕಾಯ್ಬೇಡಿ ದಯವಿಟ್ಟು. ಎಲ್ರೂ ಥಿಯೇಟ್ರಲ್ಲೇ ಸಿನಿಮಾ ನೋಡಿ, ಈ ಸಿನಿಮಾನ ಉಳಿಸಿ ಮತ್ತೆ ಬೆಳೆಸಿ. ಧನ್ಯವಾದ.
ಸಿನಿಮಾ ನಾನು ನೋಡಿದ್ದೀನಿ, ಇನ್ನೂ ನನಗೆ ಅಳು ನಿಂತಿಲ್ಲ ಇನ್ನ. ನಾನು ಯಾಕಂದ್ರೆ ಪೂರ್ತಿ ಸಿನಿಮಾ ನೋಡಿರ್ಲಿಲ್ಲ. ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ, ಅದ್ರದ್ದು ಅನುಭವನ ನೀವು ತಗೊಳ್ಳಿ. ನಾನು ಒಬ್ಳೇ ತಗೊಂಡ್ರೆ ಚೆನ್ನಾಗಿರಲ್ಲ. ಸೊ ನನ್ಗೆ ಜಾಸ್ತಿ ಎಕ್ಸ್ಪ್ರೆಸ್ ಮಾಡೋಕೆ ಆಗ್ತಾ ಇಲ್ಲ. ನನ್ನ ಅಭಿಪ್ರಾಯ ಯಾವಾಗಲೂ ನನ್ನ ಇಡೀ ತಂಡ, ಅಂದರೆ ಇವರ ಇಡೀ ತಂಡದ ಬಗ್ಗೆ ತುಂಬ ಚೆನ್ನಾಗಿ ಇದನ್ನ ಪ್ರಸ್ತುತಪಡಿಸಿದ್ರಿ. ಹಂಗಾಗಿ thank you so much. ಇಂಥ ಒಳ್ಳೆ ಸಿನಿಮಾಗೆ, ಕನ್ನಡ ಇಂಡಸ್ಟ್ರಿಗೆ ತುಂಬ ಒಳ್ಳೆ ಸಿನಿಮಾ. ಥಿಯೇಟ್ರಿಗೆ ಬಂದು ನೋಡಿ. ಈ ಭಾವತೀರ ಯಾನದಲ್ಲಿ ನೀವು ಒಂಥರ ಅಲೆಗಳಾಗಿ, ನಿಮ್ಮ ಅಲೆ ಕಣ್ಣೀರಲ್ಲಿ ಬರುತ್ತೆ, ಅದನ್ನ ನೀವೇ ಫೀಲ್ ಮಾಡ್ತೀರಾ. ಚಿತ್ರಮಂದಿರಕ್ಕೆ ಬಂದು ನಮ್ಮ ಭಾವತೀರ ಯಾನವನ್ನ ನೋಡಿ. Thank you.
Thank you, thank you so much.
Thank you, thank you so much.
Thank you so much.